ಓವರ್ ಆಲ್ ಆಸ್ಪೆಕ್ಟ್ ನೋಡಿದಾಗ.
ಅಲ್ಲ, ಕ್ರಿಮಿನಲ್ಗಳ ಜೊತೆಗೆ ನಿಲ್ಲುವುದು ಕಾಂಗ್ರೆಸ್ಸಿನ ಒಂದು ಅತ್ಯಂತ ಸಹಜವಾದಂಥ ಒಂದು ರೂಢಿ ಬಂದು ಅವ್ರದ್ದು ಯಾವತ್ತೂ ಇವತ್ತೇ ಅಲ್ಲ, ಕ್ರಿಮಿನಲ್ ಜೊತೆಗೆ ನಿಲ್ಲುವುದು ಅವರ ರೂಢಿ ಅವ್ರದ್ದು. It is the practice of the Congress party, it is the history of the Congress party, and it is the nature of the Congress party, it is in the blood of the Congress party.
Sir, Janardhan criminal ಅಂತ DK Shivakumar.
See, ನಾನು ಇವ್ರ ಕ್ರಿಮಿನಲ್ಲು ಅವ್ರ ಕ್ರಿಮಿನಲ್ಲು ಅನ್ನೋದು ಈ ಘಟನೆ ಬಗ್ಗೆ ಅವ್ರು ಹೇಳಿದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಿದೆ. ನಾ ಹೇಳ್ತಾ ಇರೋದು ಎನ್ಕ್ವೈರಿ ಸರಿಯಾಗಿ ಮಾಡಿರಿ, CBI ಮಾಡೋಕೆ ನಿಮ್ಗೇನು ಹೆದರಿಕೆ? ಹೋಗಲಿ, ಕೋರ್ಟ್ ಮಾನಿಟರ್ ಮಾಡ್ರಿ ಹಂಗಾರ. ನಿಮ್ಗೆ CBI ಮೇಲೆ ವಿಶ್ವಾಸ ಇಲ್ಲ, ಕೋರ್ಟ್ ಮಾನಿಟರ್ ಮಾಡ್ರಿ. ಸಿಟ್ಟಿಂಗ್ ಜಡ್ಜ್ ಇದರಲ್ಲಿ ಬಂದು ಮಾನಿಟರ್ ಮಾಡಲಿ, let court monitor. What is your problem? ಅಲ್ರಿ, ಓಪನ್ ಆಗಿ ಅಲ್ಲಿಯೂ ಯಾರೋ ತಪ್ಪು ಮಾಡಿದ್ದಾರೆ ಇತ್ಯಾದಿ ಇತ್ಯಾದಿ ಮಾಧ್ಯಮದಲ್ಲಿ ಬಂದಿದೆ. ಅವ್ರು ಮಾಡಿದ್ರು ತಪ್ಪನ, ಅದು ಗುಂಡು ಹಾರಿಸಿದ್ದು ಒಬ್ಬ ಸತ್ತು ಹೋದ್ನಲ್ಲ, ಅದು who is responsible for all these things? Thank you.
Mahadayi ಕಾಮಗಾರಿಯನ್ನ
ನೋಡಿ, ಅದರಲ್ಲಿ ಕೇಂದ್ರ ಪರಿಸರ ಅಂತಂದರೆ ಅದರಲ್ಲಿ ನಾನು ಹಲವಾರು ಬಾರಿ ಸ್ಪಷ್ಟಪಡಿಸಿದ್ದೇನೆ.
ಕೇಂದ್ರ ಪರಿಸರ
ನಾನು ರಿಪೀಟಾಗಿ ಭಾಳ ಡೀಟೇಲಾಗಿ ಇವತ್ತು ಹೇಳಲಿಕ್ಕೆ ಹೋಗೋದಿಲ್ಲ, ವಿಷಯ ಭಾಳ ಇದೆ. ಏನು ಒಳ್ಳೆ ಏನೇನು ತೀರ್ಮಾನ ಆಗಿದೆ ಅದು ನಮ್ಮ ಕಾಲದಲ್ಲೇ ಆಗಿದೆ. ಹಾಗಾಗಿ ಆಯೋಗದ ವರದಿಯನ್ನು ಇನ್ ಟೈಮ್ದಲ್ಲಿ ತರಿಸಿದ್ವಿ. ಇವರು ಆಯೋಗ ಟ್ರಿಬ್ಯುನಲ್ ಮಾಡಿ ಹಂಗೆ ಬಿಟ್ಟು ಹೋಗಿದ್ರು, ಆಫೀಸ್ ಕೊಟ್ಟಿರಲಿಲ್ಲ, ಜಡ್ಜ್ ಕೊಟ್ಟಿರಲಿಲ್ಲ, ಏನೂ ಮಾಡಿರಲಿಲ್ಲ. ಅದನ್ನು ನಾವು ಮಾಡಿದ್ವಿ. ವರದಿ 4 ವರ್ಷದಾಗ ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ, ಅವಾರ್ಡು ಅದನ್ನು ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ವಿ. ಅದಾದ ನಂತರ DPR ಮಾಡಿದ್ವಿ, ಎನ್ವೈರ್ಮೆಂಟ್ ಎಕ್ಸಮ್ಷನ್ ಕೊಡಿಸಿದ್ದೀವಿ. ಈಗ ಫಾರೆಸ್ಟ್ ಮುಂದಿದೆ. ಒಂದು ವೈಲ್ಡ್ ಲೈಫ್ ಬೋರ್ಡ್ನವರು, ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಗೋವಾದವರು ಅದಕ್ಕೆ ಒಂದು ತಡೆ ಕೊಟ್ಟಿದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ಅದನ್ನು ಕ್ಲಿಯರ್ ಮಾಡಿಸ್ರಿ ಅಂತ ನಾನು ವಿನಂತಿ ಮಾಡಿದ್ದೇನೆ. ಇದ್ರೊಳಗೆ I do not want to make any politics. ಇದನ್ನು DK Shivakumar ಅವರು ನನ್ನ ಹತ್ರ ಬಂದಾಗ ಅವರು ನಾವು ಇದಕ್ಕೊಂದು ಎಲ್ಲ ಲೀಗಲ್ ಕನ್ಸಲ್ಟೇಷನ್ ಮಾಡಿ we will take a final call ಅಂತ ಹೇಳಿದ್ದಾರೆ.
ಸರ್, ಕಾಯ್ದೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಮಾಡಿರುವ ಪ್ರಮುಖ ಆರೋಪ ಏನು ಅಂದ್ರೆ, ಹಿಂದೆ ಇಡೀ ಯೋಜನೆಯ ವೆಚ್ಚವನ್ನ ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು. ಈಗ 60% ಅವರು, 40% ನಾವು ಮಾಡ್ತಿದ್ದೀವಿ. ಸೊ ನಮಗೆ ಇದರಿಂದ ಆರ್ಥಿಕ ಹೊರೆ ಆಗ್ತಿದೆ ಅಂತ ಒಂದು. ಇನ್ನೊಂದು, ಸ್ಥಳೀಯರಿಗೆ ಎಲ್ಲಿ ಅವಕಾಶ ಕೆಲಸಕ್ಕಿತ್ತು ಅದನ್ನ ಮಾಡಬೇಕು ಅಂತಿತ್ತು. ಆದ್ರೆ ಈಗ ಕೇಂದ್ರ ಸರ್ಕಾರ ಎಲ್ಲಿ ಸೂಚನೆ ಮಾಡುತ್ತೆ ಅಥವಾ ಯೋಜನೆ ಎಲ್ಲಿ ಜಾರಿ ಆಗುತ್ತೆ ಅಲ್ಲಿ ಮಾಡ್ತಾರೆ.
It is ಬೋಗಸ್. ನಾನು ಅದನ್ನು ಮೊದಲೇ ಹೇಳಿದೆ. I think ನೀವು ಅದನ್ನು ಕೇಳಿಸ್ಕೊಳ್ಳಿಲ್ಲ ಅಂತ ಕಾಣ್ತದೆ. ಯಾವ ಕೆಲಸಗಳು ಯಾವ ಹಳ್ಳಿಯಲ್ಲಿ ಯಾವ ಗ್ರಾಮದಲ್ಲಿ ಆಗ್ಬೇಕಂತ ತೀರ್ಮಾನ ಗ್ರಾಮ ಪಂಚಾಯಿತಿಯವರೇ ಮಾಡ್ತಾರೆ. ಕಾನೂನದಲ್ಲೇ ಸ್ಪಷ್ಟ ಪ್ರಯೋಜನ ಇದೆ, ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅವರು. ಎರಡನೇದಾಗಿ ಡ್ಯೂರೇಬಲ್ ಅಸೆಟ್ಟು 125 ದಿವಸ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು, ವಿಕಸಿತ ಗ್ರಾಮಗಳು ಇದು ಆಗಬೇಕು ಅಂತ ಅನ್ನೋದು, ಇದರೊಳಗೆ shared responsibility, shared cost sharing ಎರಡೂ ಇರಬೇಕು. ಅದರಿಂದ 125 ದಿವಸ ಮಾಡಿ ನಾವು ಇದರ ಲೆವೆಲನ್ನು ಜಾಸ್ತಿ ಮಾಡೋದ್ರಿಂದ we are also incurring more cost. ಪ್ರತಿ ರಾಜ್ಯಕ್ಕೆ 17,000 ಕೋಟಿ ರೂಪಾಯಿ ನಾವು ಆನ್ ಆ್ಯಂಡ್ ಎವರೇಜ್ ಇವ್ರು ಸರಿ ಮಾಡಿದರೆ ಕೊಡಬೇಕಾಗ್ತದೆ. ಸರಿ ಮಾಡಲಿಲ್ಲ, ಇದನ್ನೇ ದುಡ್ಡು ತಿನ್ಲಿಕ್ಕೆ ಸಿಗ್ತಾ ಇಲ್ಲ ಅಂತ ಮಾಡಲಿಲ್ಲ ಅಂದರೆ ಏನಾಗಲ್ಲ. ಸೊ ಹಾಗಾಗಿ we are also incurring more cost and they should also incur it in the larger interest of the development of the villages of that particular state.
Sir, ರಾಜ್ಯ ಸರ್ಕಾರಕ್ಕೆ ಒಂದು ವರ್ಷಕ್ಕೆ
VBG Ramji ರಾಜ್ಯಗಳು ತಿರಸ್ಕಾರ ಮಾಡಿದಾಗ ಜಾರಿ ಮಾಡ್ಕೊಳ್ಳುವಂತ ಅವಕಾಶ ಇದೆಯಾ ಸರ್ ಹೇಗೆ?
ನಿಮ್ಮ ಪ್ರಶ್ನೆ ತಡಿ, ಒಂದು ನಿಮಿಷ ನೀರು ಕೊಡಪ್ಪ. ಸಾರಿ, ಹಾಂ,
VBG Ramji ಕಾಯ್ದೆಯನ್ನ ಜಾರಿ ರಾಜ್ಯಗಳು, ಕಾಂಗ್ರೆಸ್ ಇರುವಂತ ರಾಜ್ಯಗಳು ತಿರಸ್ಕಾರ ಮಾಡುವ ಅವಕಾಶ ಇದೆಯಾ?
ಸಾರಿ.
ರೇವಂತ್ ರೆಡ್ಡಿ ಅವರು ಇದನ್ನು ತಿರಸ್ಕಾರ ಮಾಡಿದ್ದಾರೆ.
VBG Ramji ಕಾಯ್ದೆ ಜಾರಿ ಸರ್.
ನೋಡ್ರಿ, ತಿರಸ್ಕಾರ ಮಾಡೋದು ಇದು ರಾಜ್ಯದಕ್ಕೆ ನಾವು 60% ದುಡ್ಡು ಕೊಡ್ತೀವಿ, ಆ ರಾಜ್ಯಗಳಲ್ಲಿ ಜನ ಉತ್ತರ ಕೊಡ್ತಾರೆ. ಯಾಕಂದ್ರೆ 60% ದುಡ್ಡು ನಾವು ಕೊಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ನಾವು ಮಾಡ್ತೀವಿ, ಮಾನಿಟರ್ ಮಾಡ್ತೀವಿ, 9% ಅಡ್ಮಿನಿಸ್ಟ್ರೇಷನ್ ಚಾರ್ಜ್ ಕೊಡ್ತೀವಿ. ಅನೇಕ ಯೋಜನೆಗಳು ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ಇದೆ. ಇವರು 108 ಸರ್ತೆ 10 ವರ್ಷದಾಗ ತಂದವರು UPAದವರು, 10 ವರ್ಷದಾಗ 10 ಸರ್ತೆ ಅಮೆಂಡ್ಮೆಂಟ್ ತಂದಾರೆ ಈ ಕಾನೂನಿಗೆ. Who is responsible for that?
Sir, ಈ ಯೋಜನೆಯಿಂದ ಕರ್ನಾಟಕ 3,000 ಕೋಟಿ ರೂಪಾಯಿ ಲಾಸ್ ಆಗುತ್ತೆ ಅಂತ,
That is all bogus thing. It is a misrepresented.
Financial burden ಅಂತ ಹೇಳ್ತಾರೆ.
ನಾನು ಹೇಳಿದೆ, it is misrepresented. ನಾವು 125 ದಿವಸ ಮಾಡಿ ಡ್ಯೂರೇಬಲ್ ಅಸೆಟ್ ಮಾಡಿದರೆ 2,95,000 ಕೋಟಿ ರೂಪಾಯಿದಷ್ಟು ಇಡೀ ದೇಶದಲ್ಲಿ ಒಂದು ವರ್ಷದಲ್ಲಿ ಅಸೆಟ್ ಕ್ರಿಯೇಟ್ ಮಾಡ್ಬೋದು. ಕರ್ನಾಟಕದಲ್ಲಿ it is a huge opportunity. ಜಗಳ ಮಾಡೋದು ಬಿಟ್ಟು, ನಾನು ಹಿಂದೆನೂ ಸಿದ್ದರಾಮಯ್ಯನವ್ರಿಗೂ ಹೇಳಿದ್ದೇನೆ, ಬೇರೆ ಬೇರೆ ಮಂತ್ರಿಗಳು ಇನ್ಕ್ಲೂಡಿಂಗ್ DK Shivakumar ಅವರು ಬೇರೆ ಬೇರೆ ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನನ್ನ ಕಡೆ ಬಂದಾಗ ಹೇಳಿದ್ದೇನೆ. SM Krishna ಅವರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಆಗಿದ್ದರು, ವಾಜಪೇಯಿ ಅವರು BJP ಪ್ರಧಾನಮಂತ್ರಿ ಆಗಿದ್ದರು, BJP ಸರ್ಕಾರ ಇತ್ತು. JH ಪಟೇಲ್ರದ್ದು ಅದೇ ರೀತಿ ಇತ್ತು. But they all behaved well. ಚೆನ್ನಾಗಿ ರಿಲೇಷನ್ ಇಟ್ಕೊಂಡು ಮಾಡ್ಕೊಂಡು ಹೋದ್ರು. ಇವರು ದಿನ ಬೆಳಿಗ್ಗೆ ಅದರ ರಾಹುಲ್ ಗಾಂಧಿ ಮಾತು ಕೇಳಿ ಒಂದು ರೀತಿಯಲ್ಲಿ ಅಪ್ರಬುದ್ಧತೆಯ ನಡೆ ಅನ್ನೋದಲ್ಲ, this is creating problem.
Sir, ಸ್ಥಳೀಯ ಸಂಸ್ಥೆಗಳಲ್ಲಿ ಸರ್,
ಸಾಕ್ರಿ, ಭಾಳ ಜಾಸ್ತಿ ಆಯ್ತು ಏನೋ.
ಇದು ಮೇಜರ್ ಇದೆ. ದೇವೇಗೌಡರು ಅಪಸ್ವರ
ನೀವು ಈಗ ಅಷ್ಟು ಬರೆಯೋಕ್ಕಾಗಲ್ಲ ನಿಮಗೆ.
ಇದು ಮೇಜರ್ ಇದೆ ಸರ್. ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಇಲ್ಲ ಅಂತ ದೇವೇಗೌಡರು ಹೇಳಿದ್ರು. ಈಗ ಬಿಜೆಪಿ ಹೈಕಮಾಂಡ್ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಮೈತ್ರಿ ಮಾಡ್ಕೋಬೇಕು ಅನ್ನುವಂತಹ ಒಲವು ವ್ಯಕ್ತಪಡಿಸ್ತಾ ಇದೆಯಾ? ಏನಾದ್ರು ಸೂಚನೆ ಬಂದಿದೆ ರಾಜ್ಯಕ್ಕೆ?
ನೋಡಿ, ದೇವೇಗೌಡರು ಯಾವ ಹಿನ್ನೆಲೆಯಲ್ಲಿ ಏನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಆಯಾ ಸ್ಥಳೀಯ ಮಟ್ಟದಲ್ಲಿ ಆಯಾ ರಾಜ್ಯ ಘಟಕಗಳು, ಆಯಾ ಜಿಲ್ಲಾ ಘಟಕಗಳು ಎಲ್ಲರ ಜೊತೆಗೆ ಚರ್ಚೆ ಮಾಡ್ತೀವಿ. ಸಾಮಾನ್ಯವಾಗಿ ನಾವು ಈ ಯಾವುದೇ ಸಂಗತಿಗಳು ಬಂದಾಗ ಆ ಸ್ಥಳೀಯ ಇದ್ರ ತಕ್ಕಂತೆ ಅಲ್ಲಿ ಡಿಸ್ಕಷನ್ ಮಾಡ್ತೀವಿ. ಇದರ ಹೊರತುಪಡಿಸಿಯೂ ಸಹಿತ ನಮ್ಮ ಇಲೆಕ್ಷನ್ ಬಂದಾಗ ನಮ್ಮ ರಾಷ್ಟ್ರೀಯ ಘಟಕದ ಮಾರ್ಗದರ್ಶನವನ್ನು ಕೇಳ್ತೀವಿ. ಈಗ ದೇವೇಗೌಡರು ಯಾವ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಅವ್ರು ಹಿರಿಯರು. ಆದರೆ ಈಗ ಯಾವುದೇ ಚರ್ಚೆ ಅದು ಈಗ ಸದ್ಯಕ್ಕೆ ನಮ್ಮ ಪಾರ್ಟಿಯಲ್ಲಿ, ನಮ್ಮ ರಾಜ್ಯ ಪಾರ್ಟಿಯಲ್ಲಿ ಇರ್ಬೋದು, ನಮ್ಮ ರಾಷ್ಟ್ರೀಯ ಪಾರ್ಟಿಯಲ್ಲಿ ಅದರ ಈಗ ನಾವು ಅದನ್ನು we have not, ಅದು ಬಂದಿಲ್ಲ, ಸಮಯ ಬಂದಿಲ್ಲ. ಸಮಯ ಬಂದಾಗ ನೋಡಿ ನಿಮ್ಮ ಜೊತೆಗೆ ಮಾತಾಡ್ತೀವಿ ನಾವು. ನಿಮ್ಮ ಜೊತೆಗೆ ಹೇಳಲಾರ್ದೆ ಏನೂ ಮಾಡೋಕ್ಕಾಗಲ್ಲಲ್ಲ.
ಸರಿ, ಜನಾರ್ದನ್ ರೆಡ್ಡಿ ಅವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.